ಆನೆಗುಡ್ಡ ಶ್ರೀ ವಿನಾಯಕ ದೇವಸ್ಥಾನದ ಕಿರುಪರಿಚಯವನ್ನು ತಿಳಿದುಕೊಳ್ಳೋಣ. ಉಡುಪಿ ಕುಂದಾಪುರ ರಾಷ್ಟ್ರೀಯ ಹೆದ್ದಾರಿಯಿಂದ ಪೂರ್ವದಲ್ಲಿ 1 ಕಿಲೋಮೀಟರ್ ಒಳಗಡೆ ಹೋದರೆ ಕಣ್ಣಿನ ಮುಂದೆ ಪ್ರತ್ಯಕ್ಷವಾಗುವುದೇ ಶ್ರೀ ಕ್ಷೇತ್ರ ಆನೆಗುಡ್ಡ ದೇವಸ್ಥಾನ. ಇನ್ನೊಂದು ವಿಷಯ ಏನೆಂದರೆ, ಕುಂಭಾಶಿಯು ಸಪ್ತಕ್ಷೇತ್ರಗಳಲ್ಲಿ ಒಂದಾಗಿದೆ. ಆದರೆ ಇಲ್ಲಿನ ಶ್ರೀ ಆನೆಗುಡ್ಡ ದೇವಸ್ಥಾನವು ಅತಿ ಹಳೆಯ ದೇವಸ್ಥಾನವಾಗಿದೆ. ಪರಶುರಾಮ ಸೃಷ್ಟಿಯ ಸಪ್ತಕ್ಷೇತ್ರಗಳಲ್ಲಿ ಕುಂಭಾಶಿಯು ಒಂದಾಗಿರುವುದರಿಂದ ಕತ್ರಯುಗದಲ್ಲಿ ಹರಿಹರ ಕ್ಷೇತ್ರವೆಂದು, ತ್ರೇತಾಯುಗದಲ್ಲಿ ಮಧುಕಾನನವೆಂದು, ದ್ವಾಪರ ಯುಗದಲ್ಲಿ ಗೌತಮ ಕ್ಷೇತ್ರವೆಂದು, ಕಲಿಯುಗದಲ್ಲಿ ಕುಂಭಾಶಿ ಎಂದು ಕರೆಯಲಾಗುತ್ತದೆ. ಈ ಕ್ಷೇತ್ರದಲ್ಲಿ ಗೌತಮ ಮುನಿಗಳು ನೆಲೆಸಿದರು ಮತ್ತು ಯಜ್ಞಯಾಗಾದಿಗಳನ್ನು ನಡೆಸಿದರು. ಹಾಗೆಯೇ ಈ ಕ್ಷೇತ್ರವು ಯುಗಯುಗಗಳಿಂದಲೂ ಪವಿತ್ರವಾದದ್ದು. ಪರಬಲ ಪ್ರಮತ್ತನಾದ ಕುಂಭಾಸುರನಿಂದ ಗೌತಮ ಮುನಿಗಳ ಯಜ್ಞಯಾಗಾದಿಗಳಿಗೆ ಭಂಗ ಮಾಡುತ್ತಿದ್ದನು. ವನವಾಸ ನಿರತವಾದ ಪಾಂಡವರ ಆಗಮನ ತಿಳಿದು ಗೌತಮರು ಧರ್ಮಜನಿಗೆ ಕುಂಭಾಸುರನ ಪೀಡೆಯನ್ನು ವಿವರಿಸಿದಾಗ ಧರ್ಮರಾಜನು ಲೋಕಕಂಟಕನಾದ ಕುಂಭಾಸುರನನ್ನು ಸಂಹರಿಸಲು ಭೀಮಸೇನಿಗೆ ಅಪ್ಪಣೆ ನೀಡುತ್ತಾನೆ. ಭೀಮಸೇನನು ಯುದ್ಧಕ್ಕೆ ರೆಡಿಯಾಗುತ್ತಾನೆ. ಭೀಮಸೇನನಿಗೆ ಮತ್ತು ಕುಂಭಾಸುರನಿಗೆ ಭೀಕರ ಯುದ್ಧ ನಡೆಯುತ್ತದೆ. ಆ ಯುದ್ಧದಲ್ಲಿ ಕುಂಭಾಸುರನು ಅವಧ್ಯನಾಗಿಯೇ ಉಳಿದನು. ಅವನನ್ನು ಸಂಹರಿಸುವ ಬಗ್ಗೆ ಚಿಂತಿಸುತ್ತಾ ಭೀಮಸೇನನು ಶಿಬಿರಕ್ಕೆ ಹಿಂತಿರುಗುವಾಗ ವಿಘ್ನೇಶ್ವರನ ಅನುಗ್ರಹದಿಂದ ಪಡೆದ ಕತ್ತಿಯಿಂದ ಮಾತ್ರ ಒದ್ದೆನು ಎಂಬ ಮಾತು ಕೇಳಿಬರುತ್ತದೆ. ಭೀಮಸೇನನು ಪರಮಾತ್ಮವನ್ನು ಧ್ಯಾನಿಸಿ ಆನೆಯ ರೂಪದಲ್ಲಿ ಭಗವಂತನು ನೀಡಿದ ಕತ್ತಿಯಿಂದ ಅಸುರನನ್ನು ಸಂಹರಿಸಿದನು ಎಂಬ ಮಾತು ಈಗಲೂ ಕೂಡ ಇವೆ. ಶ್ರೀ ವಾದಿರಾಜರು ತೀರ್ಥ ಪ್ರಬಂಧ ಗ್ರಂಥದಲ್ಲಿ ಭೀಮಸೇನನು ಕುಂಭಾಸುರನಿಗೆ ಕತ್ತಿಯಿಂದ ಸಂಹರಿಸಿದ ಕಾರಣ ಕುಂಭಾಶಿ ಎಂದು ಹೇಳಲಾಗಿದೆ. ಶ್ರೀ ಕ್ಷೇತ್ರ ಆನೆಗುಡ್ಡದಲ್ಲಿ ಗಣಪತಿಯು ಆನೆ ರೂಪದಲ್ಲಿ ಭೀಮಸೇನನಿಗೆ ಕತ್ತಿಯನ್ನು ಅನುಗ್ರಹಿಸಿದ ಪ್ರದೇಶದಲ್ಲಿ ಆನೆಯ ಆಕಾರದ ಗಣಪತಿಯನ್ನು ಉದ್ಭವಿಸಿದರು. ದಿನನಿತ್ಯ ಪೂಜಾದಿಗಳು ಪೂಜೆಯನ್ನು ಮಾಡುತ್ತಿದ್ದಾರೆ. ಶ್ರೀ ಕ್ಷೇತ್ರ ಆನೆಗುಡ್ಡ ದೇವಸ್ಥಾನದಲ್ಲಿ ವರ್ಷದ ಎಲ್ಲ ಋತುಗಳಲ್ಲಿ ಭಕ್ತರು ಇಲ್ಲಿಗೆ ಬಂದು ದೇವರ ದರ್ಶನವನ್ನು ಪಡೆಯುತ್ತಾರೆ. ಹಾಗೆಯೇ ಪ್ರಮುಖವಾದ ಸೇವೆಗಳಲ್ಲಿ ತುಲಾಭಾರ ಸೇವೆ, ಮೂಡಗಣಪತಿ ಸೇವೆ, ಮೂಡಿ ಅಕ್ಕಿ ಕಡುಬು ಸೇವೆ ವಿಶಿಷ್ಟವಾಗಿರುತ್ತದೆ. ಹಾಗೆಯೇ ಇಲ್ಲಿ ಮೂಡಗಣಪತಿ ಸೇವೆಯಲ್ಲಿ 125 ತೆಂಗಿನಕಾಯಿ ಅಥವಾ 1000 ತೆಂಗಿನಕಾಯಿ ದೇವರಿಗೆ ಅರ್ಪಿಸುತ್ತಾರೆ. ಅರ್ಚಕರು ಅವುಗಳನ್ನು ಒಡೆದು ದೇವರ ಮುಂದೆ ಹಾಕಿ ಮಂಗಳಾರತಿಯನ್ನು ನೆರವೇರಿಸುತ್ತಾರೆ. ಈ ಸಮಯದಲ್ಲಿ ತೆಂಗಿನಕಾಯಿಯ ರಾಶಿಯ ಮೂಲಕ ದೇವರ ದರ್ಶನವನ್ನು ಪಡೆಯಲಾಗುತ್ತದೆ. ಗಣಪತಿಯ ಚತುರ್ಥಿಯನ್ನು ಸಂಭ್ರಮದಿಂದ ಆಚರಿಸುತ್ತಾರೆ. ಆರಾಧನೆ, ಗಣಹೋಮ, ಹಲವಾರು ಸೇವೆಗಳು ಇರುತ್ತದೆ. ಗಣಪತಿಯ ವಿಶೇಷ ಪೂಜೆಯೂ ಇರುತ್ತದೆ. ಮಾರ್ಗಶಿರ ಶುದ್ಧ ಚತುರ್ಥಿಯಂದು ಆನೆಗುಡ್ಡದಲ್ಲಿ ರಥೋತ್ಸವವನ್ನು ನಡೆಸಲಾಗುತ್ತದೆ. ಈ ಗಣಪತಿಯು ಬೇಡಿದ್ದನ್ನು ನೀಡುತ್ತಾನೆ ಎಂಬ ನಂಬಿಕೆ ಜನರಲ್ಲಿದೆ. ಪ್ರತಿನಿತ್ಯ ವಿನಾಯಕ ದೇವಸ್ಥಾನದಲ್ಲಿ ಭಕ್ತಾದಿಗಳಿಗೆ ಅನ್ನದಾಸೋಹವಿರು. ಆನೆಗುಡ್ಡ ಗಣಪತಿಯ ಕೃಪಕಟಾಕ್ಷ ಸದಾಕಾಲ ನಮ್ಮೆಲ್ಲರ ಮೇಲೆ ಇರಲಿ ಎಂದು ಆಶಿಸುತ್ತಾ ಈ ಕಿರು ಪರಿಚಯವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.